ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಅನುದಾನ ಆಕ್ರೋಶ. ಅಂಕಿಅಂಶ ಬಹಿರಂಗಪಡಿಸಿದ ಸಿಎಂ ಸಿದ್ದರಾಮಯ್ಯ, ದಾಖಲೆ ಸಮೇತ ಬಿಜೆಪಿ ನಾಯಕರಿಗೆ ತಿರುಗೇಟು. ಕೆಎಸ್ಆರ್ಟಿಸಿ ಅಶ್ವಮೇಧಕ್ಕೆ ಚಾಲನೆ ಕೊಟ್ಟ ಸಿದ್ದರಾಮಯ್ಯ, ನೂರು ಹೊಸ ಬಸ್ಗಳಿಗೆ ಗ್ರೀನ್ ಸಿಗ್ನಲ್. ಸಿಎಂಗೆ ಬಸ್ ವಿಶೇಷತೆ ವಿವರಿಸಿದ ಸಚಿವ ರಾಮಲಿಂಗಾರೆಡ್ಡಿ. ಲೋಕಸಭೆ ಗೆಲುವಿಗೆ ಕಮಲ ಕಲಿಗಳ ಮಾಸ್ಟರ್ ಪ್ಲಾನ್. ಕಾಂಗ್ರೆಸ್ ವಿರುದ್ಧ ರಣಕಹಳೆಗೆ ಬ್ಲೂ ಪ್ರಿಂಟ್ ರೆಡಿ. ಯಡಿಯೂರಪ್ಪ ನಿವಾಸದಲ್ಲಿ ಮಹತ್ವದ ಸಭೆ. ಶವಾಗಾರ ಘಟಕ ನಿರ್ಮಾಣಕ್ಕೆ ಮರಗಳ ಮಾರಣ ಹೋಮ. ಕಾಮಗಾರಿ ನೆಪದಲ್ಲಿ ಎಪ್ಪತ್ತು ಮರ ಕಡಿಯಲು ಸೂಚನೆ. ವೃಕ್ಷ ಆಂದೋಲನಕ್ಕೆ ಸಜ್ಜಾಗಿರುವ ಪರಿಸರ ಪ್ರೇಮಿಗಳು. ವಂದೇ ಭಾರತ್ ರೈಲಿನ ಮೇಲೆ ಕಲ್ಲು ತೂರಾಟ. ಚೆನ್ನೈನಿಂದ ನೆಲ್ಲೆಗೆ ಹೊರಟಿದ್ದ ವಂದೇ ಭಾರತ್ ದುಷ್ಕರ್ಮಿಗಳ ಕೃತ್ಯದಿಂದ ಒಂಬತ್ತು ಬೋಗಿಗಳ ಗ್ಲಾಸ್ ಪುಡಿ.